H ಹೊಸಹಳ್ಳಿ ಮುನಿರಾಜು ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸಿದ ಮುನಿರಾಜು ಅಣ್ಣ ಅಭಿಮಾನಿ ಬಳಗ. ಆನೇಕಲ್ ತಾಲೂಕು ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಹೆಚ್ ಹೊಸಹಳ್ಳಿ ಗ್ರಾಮದ ಮುಖಂಡರಾದ ಮುನಿರಾಜು ಅಣ್ಣನವರ ಹುಟ್ಟುಹಬ್ಬವನ್ನು ಸೂರ್ಯ ಸಿಟಿ ಎರಡನೇ ಹಂತದ ನಮ್ಮಗೂಡು ನಿರಾಶ್ರಿತ ಆಶ್ರಮದಲ್ಲಿ ಒಂದು ದಿನದ ಊಟದ ವ್ಯವಸ್ಥೆ ಮಾಡುವ ಮುಖೇನ ಮುನಿರಾಜು ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸಿದ ಹೆಚ್ ಹೊಸಹಳ್ಳಿ ಮುನಿರಾಜು ಅಣ್ಣ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯ ಆಚರಣೆ ಮಾಡಲಾಯಿತು. ಹೆಚ್ ಹೊಸಹಳ್ಳಿ ಮುನಿರಾಜು ಅಣ್ಣ ಅಭಿಮಾನಿ ಬಳಗದ ಯುವಕರು ಮಣಿ, ರಮೇಶ್, ಮುನಿರಾಜು, ನಾರಾಯಣಸ್ವಾಮಿ ಹೆಚ್, ಹೊಸಹಳ್ಳಿ ಅನಿಲ್ ಕುಮಾರ್, ರಾಜೇಶ್, ರಾಹುಲ್, ಪ್ರವೀಣ್, ಸುರೇಂದ್ರ, ಅಭಿ, ಹೊಸಹಳ್ಳಿ ನಾರಾಯಣಸ್ವಾಮಿ, ಗೌತಮ್, ಹೆನ್ನಾಗರ ನಾಗರಾಜು, ಅಶೋಕ್, ಶೇಖರ್, ರಾಮಸ್ವಾಮಿ, ಹಿನ್ನಕ್ಕಿ ರವಿ, ಮಣಿ, ನಾಗರಾಜು, ಗಿರೀಶ್ ಹಾಗೂ ಹೆಚ್ ಹೊಸಹಳ್ಳಿ ಮುನಿರಾಜು ಅಣ್ಣ ಅಭಿಮಾನಿ ಬಳಗದ ಹತ್ತಾರು ಯುವಕರು ಹಾಜರಿದ್ದರು. ವರದಿ ಗೋಪಿ ಆನೇಕಲ್.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ. ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಕತಿಯ ಗುಳಲು ತನ್ನ ಮುಗುಡು ನಗುವನು, ಲಾಲಿಸಿ ಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನೋವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ. ಹೆತ್ತವರ ರೀತಿ ಕನ್ಯಾದಾನ, ಕುಂತಲ್ಲಿಯೇ ಇವಗೆ ಸಿಂಹಾಸನ. ದಿಗ್ಗನೆದ್ದ ಭಜರಂಗಿ, ಗುಡುಗು ಸಿಡಿಲೆ ಇವನ ನಿಲುವಂಗಿ. ಗಂಡೆದೆಯ ನ್ಯಾಯ ಗಂಡ ಬೇರುಂಡನ ಧ್ಯೇಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿಲಿ. ರೇ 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 ಭಜರಂಗಿ, ಇಡೀ ಭೂಮಿಯ ಡೋಲು ಇವನ ಹಾಡಿಗೆ ನಿಜವಾಗಿ.
ಸಾ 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 ನಿ ಸ ಗರಿ ಸ ನಿ ಸ ಗರಿ ಗ ಮ ಗರಿ ಸ ಗರಿ ಗ ನಿ ಸಾ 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 ನಿ ಸ ತ ತ ಬ ನಿ ಮ ಪ ಗ ಮ ಮ ನಿ ಸ ಗ.
ತಿರು ತಿರುಗೋ ಭೂಮಿ ಕೈಯ ಮುಗಿಯುವುದು ಬಜರಂಗಿಯ ಕರೆಗೆ. ಆಕಾಶದಲ್ಲಿ ಹೊಲ ಉಳಬಹುದು ಬಜರಂಗಿಯ ನುಡಿಗೆ. ಇವ ಕಣ್ಣಿಟ್ಟ ಕಡೆಯೆಲ್ಲ ಹಸಿರ ನೆಲ, ಮಾತು ಕೊಟ್ಟಂತ ಕ್ಷಣದಿಂದ ಹಸಿವೇ ಇಲ್ಲ. ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನಿತ್ಯಾವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಬಜರಂಗಿ, ಎರೆ ರೇ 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 ಋಣ ಕಾಣಿಸಿದ ಗುರುವಾಗಿ. ಎರೆ ರೇ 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 ಬಜರಂಗಿ, ಎರೆ ರೇ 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 ಚರಿತೆ ನುಡಿವ ಗುರುತಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ. ಸೂರ್ಯ ಚಂದ್ರ ಹುಟ್ಟೋದಿಲ್ಲ.
ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರವಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ.
ಬಜರಂಗಿ ರೇ, ಬಜರಂಗಿ ರೇ, ಬಜರಂಗಿ ರೇ, ಬಜರಂಗಿ ರೇ.
ಹಸಿದ ಬಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ರತಿಯ ಗುಳಲು ತನ್ನ ಮುಗುಡು ನಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನೋವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ. ಹೆತ್ತವರ ರೀತಿ ಕನ್ಯಾದಾನ, ಕುಂತಲ್ಲಿಯೇ ಇವಾಗೆ ಸಿಂಹಾಸನ. ದಿಗ್ಗನೆದ್ದ ಭಜರಂಗಿ, ಗುಡುಗು ಸಿಡಿಲೆ ಇವನ ನಿಲುವಂಗಿ. ಗಂಡೆದೆಯ ನ್ಯಾಯ ಗಂಡ ಬೇರುಂಡನ ಧ್ಯೇಯ, ದೃಷ್ಟಿ ಇಟ್ಟು ನೋಡಿದರೆ ಸೃಷ್ಟಿ ಇವನ ಮುಷ್ಟಿಲಿ. ರೇ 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 ಭಜರಂಗಿ, ಇಡೀ ಭೂಮಿಯೇ ಡೋಲು ಇವನ ಹಾಡಿಗೆ ನಿಜವಾಗಿ.
ಸಾ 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 ನಿ ಸ ಗ ರಿ ಸ ನಿ ಸ ಗ ರಿ ಗ ಮ ಗ ರಿ ಸ ಗ ರಿ ಸ ನಿ ಸಾ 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 ನಿ ಸ ತ ತ ಬ ನಿ ಮ ಪ ಗ ಮ ಮ ನಿ ಸ ಗ.
ತಿರು ತಿರುಗೋ ಭೂಮಿ ಕೈಯ ಮುಗಿಯುವುದು ಬಜರಂಗಿಯ ಕರೆಗೆ. ಆಕಾಶದಲ್ಲಿ ಹೊಲ ಬಹುದು ಭಜರಂಗಿಯ ನುಡಿಗೆ. ಇವ ಕಣ್ಣಿಟ್ಟ ಕಡೆಯೆಲ್ಲ ಹಸಿರ ನೆಲ, ಮಾತು ಕೊಟ್ಟಂತ ಕ್ಷಣದಿಂದ ಹಸಿವೇ ಇಲ್ಲ. ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನಿತ್ಯಾವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಭಜರಂಗಿ, ಎರೆ ರೇ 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 ಋಣ ಕಾಣಿಸಿದ ಗುರುವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಚರಿತೆ ನುಡಿವ ಗುರುತಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ. ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ ಎರೆ.
ಪಂಚಾಯಿತಿಯ SDAA ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಹೊಸಳ್ಳಿಯ ಜಿ ಮುನ್ರಾಜಣ್ಣನವರ 51ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಮ್ಮ ಗೂಡು ಒಂದು ಆಶ್ರಮದಲ್ಲಿ ಒಂದು 25-30 ಜನ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿದ್ವಿ. ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಅಶೋಕು, ರಾಮಸ್ವಾಮಿ, ನಾಗರಾಜು, ನಮ್ಮ ಶ್ರೀನಿವಾಸು ಮತ್ತು ನಮ್ಮೆಲ್ಲ ಮಾಧ್ಯಮ ಮಿತ್ರರು ಸೇರಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ನಮ್ಮ ಮುನ್ರಾಜಣ್ಣನವರು ತುಂಬ ಪಂಚಾಯಿತಿಯಲ್ಲಿ ತುಂಬ ಅಭಿವೃದ್ಧಿ ಕೆಲಸಗಳಲ್ಲಿ ಹೆಚ್ಚಿನ ಒಂದು ಅಭಿವೃದ್ಧಿಗೆ ತೊಡಗಿಸ್ಕೊಂಡು ನಮ್ಮ ಪಂಚಾಯಿತಿ ಒಂದು ನಂಬರ್ 1 ಆಗಿರ್ಬೇಕಂತ ಹೇಳಿದ್ರೆ ಅವರು ಒಂದು ಇದರಲ್ಲಿ ಕೊಡುಗೆ ತುಂಬ ಅಪಾರವಾಗಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಪಂಚಾಯತಿಗೆ ಅವರು ದುಡಿಲಿ ಅಂತ ಹೇಳ್ತಾ ಎಲ್ಲ ಭಗವಾನ್ ಬುದ್ಧರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ.
ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತೇನು ನಾವು ಸ್ನೇಹಿತರೆಲ್ಲ ಸೇರಿಕೊಂಡು ಅವ್ರ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ವೇಸ್ಟ್ ಖರ್ಚು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾರೋ ಒಬ್ರಿಗೆ ಒಂದು ಹೊತ್ತು ಊಟ ಹಾಕಿದ್ರೆ ಅವ್ರಿಗೊಂದು ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ನಿರಾಶ್ರಿತರ ಗೂಡು ಆಶ್ರಮದಲ್ಲಿ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಿದ್ದೀವಿ. ಅವರು ಅಧ್ಯಕ್ಷರಾದಾಗ ಗ್ರಾಮ ಪಂಚಾಯತಿಲಿ ಉತ್ತಮವಾದ ಕೆಲಸಗಳನ್ನು ಮಾಡಿಕೊಂಡು ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಾರೆ. ರಾಜಕೀಯದಲ್ಲಿ ಇದೇ ರೀತಿ ಮುಂದುವರಿಲಿ ಅಂತ, ಆ ದೇವರು ಅವ್ರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ.
ಇನ್ನು ನಮ್ಮ ಪಂಚಾಯಿತಿ SDA ಅಧಿಕಾರಿಗಳಾದಂಥ ಹಾಗೂ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಸಮಾಜ ಸೇವಕರಾದಂಥ ಶ್ರೀಯುತ ಜಿ ಮುನ್ರಾಜ್ರವ್ರಿಗೆ ಈ ದಿನ ಹುಟ್ಟುಹಬ್ಬ. ಮೊದಲಿಗೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿವಸ ಅವರ ಅಭಿಮಾನಿಗಳೆಲ್ಲ ಸೇರಿ ಈ ಒಂದು ಜೇನುಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಈ ಒಂದು ಯಾರು ನಿರಾಶ್ರಿತರಿದ್ದಾರೋ ಅವ್ರಿಗೆಲ್ಲ ಒಂದು ಊಟದ ವ್ಯವಸ್ಥೆಯನ್ನು ಮಾಡುತ್ತಾ ಈ ಒಂದು ಅವರ ಹುಟ್ಟುಹಬ್ಬದ ದಿನದಂದು ಈ ಒಂದು ಒಳ್ಳೆಯ ಕಾರ್ಯವನ್ನು ಎಲ್ಲ ಅಭಿಮಾನಿಗಳೆಲ್ಲ ಸೇರಿ ಮಾಡಿರ್ತಾರೆ. ಅವ್ರಿಗೂ ಒಳ್ಳೆಯದಾಗಲಿ ಹಾಗೂ ಮತ್ತೊಮ್ಮೆ ನಮ್ಮ ಜಿ ಮುನ್ರಾಜಣ್ಣವ್ರಿಗೆ ಇನ್ನಷ್ಟು ಉತ್ತಮ ಸಮಾಜ ಸೇವೆ ಕೆಲಸಗಳನ್ನು ಮಾಡಲು ದೇವರು ಭಗವಂತ ಇನ್ನಷ್ಟು ಅವರಿಗೆ ಶಕ್ತಿ ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಮ್ಮಗೂಡು ಮಂಜು ವೈದಿಕ್ ಮಾತಾಡ್ತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ಹೆನ್ನಾಗರ ಗ್ರಾಮ ಪಂಚಾಯತಿ ಆತ್ಮೀಯ ಸ್ನೇಹಿತರು ಪ್ರೀತಿ ಅಣ್ಣ ಮುನ್ರಾಜಣ್ಣನವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಇಲ್ಲಿರುವಂಥ ದೇವರ ಮಕ್ಕಳಿಗೆ ಅವ್ರ ಸ್ನೇಹಿತರೆಲ್ಲ ಬಂದು ಅನ್ನದಾಸೋಹವನ್ನು ಇಟ್ಕೊಂಡು ಹುಟ್ಟುಹಬ್ಬನ ಸರಳವಾಗಿ ಆಚರಿಸ್ತಾರೆ. ಅವರಿಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿ. ನಮಸ್ಕಾರ.
ಈ ದಿನ ಎಚ್ ಹೊಸಹಳ್ಳಿ ಗ್ರಾಮದಲ್ಲಿ ಜಿ ಮುನ್ರಾಜ್ ಅವರು, ಇವರು ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಎಚ್ ಹೊಸಹಳ್ಳಿಯಲ್ಲಿ ಇವರು ಎಲ್ಲ ಯುವಕ ಮಿತ್ರರು, ಎಚ್ ಹೊಸಹಳ್ಳಿ ಎಲ್ಲ ಸಹೋದರರನ್ನು ಜೊತೆಯಲ್ಲಿ ಸೇರಿಸ್ಕೊಂಡು ತುಂಬ ಚೆನ್ನಾಗಿ ಎಚ್ ಹೊಸಹಳ್ಳಿ ಅಭಿವೃದ್ಧಿ ಕಾರ್ಯದಲ್ಲಿ ಇವರು ತುಂಬ ತೊಡಸ್ಕೊಂಡಿರ್ತಾರೆ. ಇವರ 51ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇರೋದು ನಮ್ಮೆಲ್ಲರಿಗೂ ತುಂಬ ಖುಷಿಯಾದ ವಿಚಾರ. ಮತ್ತು ಇದನ್ನು ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳ ಜೊತೆಗೆ ಆಚರಿಸ್ತಾ ಇರೋದು ಸಹ ಇದೊಂದು ತುಂಬ ಉತ್ತಮವಾದಂಥ ಸಾಮಾಜಿಕ ಜವಾಬ್ದಾರಿಯನ್ನು ತೋರಿಸ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಚ್ ಹೊಸಹಳ್ಳಿ ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಎಲ್ಲ ಯುವಕ ಮಿತ್ರರು ಭಾಗವಹಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ. ಹಾಗೂ ನಾನು ಸಹ ವೈಯಕ್ತಿಕವಾಗಿ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ನೀಡಿ ಅವರು ಇನ್ನೂ ಹೆಚ್ಚಿನದಾಗಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೇಳ್ತಾ ಇದ್ದೀನಿ. ಜೈ ಭೀಮ್.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. 51.